ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಚಾನಲ್ ಹೆಸರು ಯಾವ್ದಮ್ಮ?
Bennekrishna vlog.
ಜೋರಾಗಿ ಹೇಳ್ಬೇಕು.
Bennekrishna vlogs.
Bennekrishna vlogs ಎಷ್ಟು ಚೆನ್ನಾಗಿ ಹೇಳ್ತಾಳೆ ಗೊತ್ತಾ? ಇವಾಗ ನನ್ನ ಮಗಳು ಸ್ವಲ್ಪ ಅವಳಿಗೆ ಸಣ್ಣ ಸಣ್ಣದಾಗಿ ಪಿಂಪಲ್ ಶುರು ಆಗಿದೆ. ಅದಕ್ಕೆ ಡಾಕ್ಟರ್ನ ಕೇಳಿದ್ದಕ್ಕೆ ಸ್ವಲ್ಪ ಮನೇಲಿ ಕಡಲೆ ಹಿಟ್ಟು ಯೂಸ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಅವಳಮ್ಮ ನೀವೇ ಸೋಪ್ ಮಾಡಿಬಿಡ್ರಮ್ಮ, ಅದನ್ನೇ ಸೋಪ್ ಹಚ್ಕೊಳ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಮನೇಲೇ ಒಂದು ಸೋಪ್ ಮಾಡೋಣ. ನಾನು ಮೊದಲು ಮಾಡ್ತಿದ್ದೆ, ಯೂಟ್ಯೂಬ್ ಚಾನಲ್ ಶುರು ಆಗೋಕ್ಕಿಂತ ಮುಂಚೆ ನಾನು ಸೋಪ್ ಮಾಡ್ತಿದ್ದೆ. ಆದರೆ ಅವಾಗ ಮೋಲ್ಡ್ ಎಲ್ಲ ನಾನು ಏನೂ ತರಿಸಿರ್ಲಿಲ್ಲ ಸೋಪ್ದು. ಇವಾಗ ಎಲ್ಲ ಸೋಪ್ದು ಮೋಲ್ಡ್ ತಂದು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕಂತ ಫಟಾಫಟ್ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು? ಲೈಕ್ ಮಾಡಬೇಕು,
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು,
ಸಬ್ಸ್ಕ್ರೈಬ್ ಮಾಡಬೇಕು. ನೋಡಿ, ನಾನು ಮೀಶೋದಲ್ಲಿ ತರಿಸ್ದೆ ಇದು. ಇದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಇದ್ರದ್ದು ಲಿಂಕು. 100 ರೂಪಾಯಿಗೆ ನೋಡಿ 4 ಬಂದಿದೆ. ಇನ್ನೊಂದು ನಮ್ಮ ಇಲ್ಲೇ ಇದೆ ನೋಡಿ, 4 ಬಂದಿದೆ. ಒಂದೇ ಡಿಸೈನ್ದು 4 ಇದೆ, ಆರಾಮಾಗಿ ತೊಗೊಳ್ಬೋದು.
ನೋಡಿ ನೋಡಿ.
ನೋಡಿ ನೋಡಿ, <laughs> 4 ಇದೆ ನೋಡಿ ನೋಡಿ. ಹಾಂ, ನಾನಿವಾಗ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. 25 ರೂಪಾಯಿನೋ ಬಿತ್ತು ಒಂದು, ಆರಾಮಾಗಿ ತೊಗೊಳ್ಬೋದು. ಮತ್ತು ಇದಕ್ಕೆ ನೋಡಿ ನಾನು ಸೋಪ್ ಇದು ಬಾರ್ ತರಿಸಿದ್ದೀನಿ ವ್ಯಾಕ್ಸ್ದು. ನಾನಿನ್ನೂ ಅದನ್ನು ಸೀಲ್ ಸಮೇತ ಓಪನ್ ಮಾಡಿಲ್ಲ, ವಿಡಿಯೋ ಮಾಡುವಾಗ ಓಪನ್ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಟೆ. ಆಮೇಲೆ ನಾನು ಸ್ಪೆಷಲಾಗಿ ಮಾಡ್ತಾ ಇರೋದಿದು ನೋಡಿ, ಅದು ಯಾವ ರೀತಿ ಇದೆ ಅಂತ. ಇದು 170 ರೂಪಾಯಿ ನೋಡಿ, ಎರಡಿದೆ. 1 kgಗೆ 170 ರೂಪಾಯಿ ಇದು.
ಏನಿದು ಬೇಬಿ? ಏನಿದು?
ಇದರಲ್ಲೇ ಸೋಪ್ ಮಾಡೋದು ಕಂದ.
ಏನಿದು?
ಒಂದು ತೆಗೆದಿಟ್ಬಿಡ್ತೀನಿ.
ಇದು ಹೆಸರೇನು?
ಇದು ಸೋಪ್ದು ವ್ಯಾಕ್ಸು,
ಹಾಂ. ಆಕ್ಸಾ?
Wax wax
wax. ನೀನು ಕತ್ಲು ಕಟ್ ಮಾಡಬೇಕು.
ಮಾಡೋಣ ನೋಡಿ. ಅಂಟಿದೆ, ಮುಟ್ಬೇಡ ನೀನು, ಅದು ಸೋಪ್ ಥರ ಇದೆ. ಇದಕ್ಕೆ ಏನೇನು ಬೇಕು ಅಂದರೆ ನೋಡಿ, ನಾನು ಅದೆರಡು ತಂದಿರೋದು ತೋರಿಸಿದ್ದೀನಿ. ಈ ಕಡಲೆ ಹಿಟ್ಟಲ್ಲಿ ಮಾಡ್ತಿರೋದು. ಈ ಕಡಲೆ ಹಿಟ್ಟು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಅಂದರೆ ಕಡಲೆ ಹಿಟ್ಟು, ಹೆಸ್ರು ಕಾಳು, ಆಮೇಲೆ ನಾನು ರೋಸ್ ಪೆಟಲ್ನ ತರಿಸಿ ಅಂಗಡಿಯಿಂದ ತೊಗೊಂಡು ಬರ್ತೀನಿ ಮಾರ್ಕೆಟಿಂದ. ರೋಸ್ ಕಡಿಮೆ ಇದ್ದಾಗ 1 kg ರೋಸ್ಗೆ ನನಗೆ ಇಷ್ಟೇ ಸಿಗೋದು. ಅದನ್ನೆಲ್ಲ ದಳ ಬಿಡಿಸ್ಕೊಂಬಿಡ್ತೀನಿ. ರೋಸ್ನ ದಳ ಬಿಡಿಸ್ಕೊಂಬಿಟ್ಟು ತೊಳ್ಕೊಂಬಿಡ್ತೀನಿ. ತೊಳ್ಕೊಂಡು ನಾನು ಒಣಗಿಸಿಟ್ಕೊಂಬಿಡ್ತೀನಿ. ಈ ಥರ ಗರ್ಗರಿ ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ, ಗರ್ಗರಿ ಅನ್ನೋ ಥರ ಒಣಗಿಸಿಟ್ಕೊಳ್ತೀನಿ. ನಾನು ದಿನ ಇದ್ರದ್ದು ಟೀನೂ ಮಾಡ್ಕೊಂಡು ಕುಡಿತೀನಿ ನಾನು. ನಂಗೆ ತುಂಬ ಇಷ್ಟ ರೋಸು. ಟೀನೂ ಮಾಡ್ಕೊಂಡು ಕುಡಿತೀನಿ. ಮತ್ತು ನಾನು ಇದಕ್ಕೆ ಒಂದು 2 kg ಅಷ್ಟು, ನಾನು ಅರ್ಧ kg ಕಡಲೆಬೇಳೆ, ಅರ್ಧ kg ಹೆಸರು ಕಾಳು ಹಾಕಿದಾಗ ನಾನು 1 kg rose ಹಾಕಿ ಬೀಸಿಟ್ಟಿರ್ತೀನಿ. ಇದು ಅದು ಪೌಡ್ರು ನಾವು ಮುಖಕ್ಕಿದೆ ಹಚ್ಕೊಳ್ಳೋದು. ಹಾಗಾಗಿ ಇದು ನಾನು ಇದನ್ನು ತೋರಿಸಿರೋದಷ್ಟೇ, ನಿಮಗೆ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ತೋರಿಸಿರೋದು. ನಾನು ಅದಕ್ಕೆ ಬೀಸ್ಕೊಂಡು ಇಟ್ಕೊಂಬಿಟ್ಟಿದ್ದೀನಿ. ಆಮೇಲೆ ಅಲೋವೆರಾ ಜೆಲ್ ಬೇಕು, ಅಲೋವೆರಾ ಜೆಲ್ಲು, ಆಲೂಗೆಡ್ಡೆ ಬೇಕು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಸ್ವಲ್ಪ ಗ್ಲಿಸರಿನ್ ಖಾಲಿಯಾಗಿದೆ, 2 ಡ್ರಾಪ್ಸ್ ಗ್ಲಿಸರಿನ್ ಇದ್ದರೆ ಸಾಕು. ನೋಡಿ, ಗ್ಲಿಸರಿನು ಒಂದೆರಡು. ಇಷ್ಟು ಬೇಕಾಗಿರೋದು ಐಟಮು. ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಈಗ ಅಲೋವೆರಾದ್ದು ಗಿಡ ಇರಲಿಲ್ಲ, ಪಕ್ಕದಲ್ಲಿ ತೊಗೊಂಡು ಬಂದೆ. ಪಾಪ ಅವ್ರು ಎಷ್ಟು ಚೆನ್ನಾಗಿರೋದು ಕೊಟ್ಟರು, ಸಣ್ಣದು ಕೊಟ್ಟರು ಫಸ್ಟು. ನಾನಂದೆ ಇಲ್ಲ ಈಗ ಸೋಪ್ ಮಾಡೋದಕ್ಕೆ ಅಂದಿದ ತಕ್ಷಣ ಇದನ್ನು ಕೊಟ್ಟರು. ನೋಡಿ, ಫಸ್ಟು ಇದನ್ನು ನಾವಿವಾಗ ಡಬಲ್ ಬಾಯ್ಲ್ ಮಾಡ್ಕೊಬೇಕು. ಡಬಲ್ ಬಾಯ್ಲ್ ಅಂದರೆ ಯಾವ ಥರ ಅಂತ ಅಂದರೆ, ನೋಡಿ, ಫಸ್ಟು ಒಂದು ನೀರು ಇಟ್ಕೊಂಡಿದ್ದೀನಿ. ಇದು ನೀರು ಕುದಿಯೋಕೆ ಇಟ್ಟ ಮೇಲೆ ನಾವು ಇದಕ್ಕೆಲ್ಲ ಹಾಕ್ಕೊಂಡು ಸೋಪ್ದು ವ್ಯಾಕ್ಸ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಈ ಥರ ಡಬಲ್ ಬಾಯ್ಲ್ ಅಂದರೆ ಈ ಥರ ಮಾಡೋದು. ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಕೊಳ್ಬಾರ್ದು. ಫಸ್ಟು ನಾನು ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ,
ನಾನು ನಿನ್ನ ಜೊತೆ ಹೋಗ್ಬೋದಾ?
ರುಬ್ಬೋದು ಬೇಡ. ನೋಡಿ, ಇದನ್ನು ಫಸ್ಟು ಸಿಪ್ಪೆ ಸಿಪ್ಪೆ ಮೇಲಿರೋದೆಲ್ಲ ತೆಕ್ಕೊಂಬಿಡಿ ಈ ಥರ. ನೋಡಿ, ಒಳಗಡೆ ನಮಗೆ ತಿರುಳು ಮಾತ್ರ ಬೇಕು. ವಾಗ್ಮಿ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ನಾನು ಹಾಗೆ ಕ್ಯಾಮ್ರಾ ಆನೇ ಮಾಡ್ಕೊಂಡಿಲ್ಲ. ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ ಅಲೋವೆರಾ ಜೆಲ್ಲು. ಅಲೋವೆರಾ ತುಂಬ ಒಳ್ಳೆಯದು ನಮಗೆ, ಆರೋಗ್ಯಕ್ಕೂ ಒಳ್ಳೆಯದು, ಸೌಂದರ್ಯಕ್ಕೂ ತುಂಬ ಒಳ್ಳೆಯದು. ಕುಮಾರಿ ಗಿಡ ಅಂತಾರೆ. ಮತ್ತು ಇದು ನಮಗೆ ಹೊಟ್ಟೆಗೆ ತೊಗೊಂಡ್ರೆ ನೋಡಿ, ಇದನ್ನು ನೀವು ಬೆಳಗ್ಗೆ ಎದ್ದು ಇಷ್ಟನ್ನು ಹಾಲಲ್ಲಿ ಇದು ನುಂಗ್ಬಿಟ್ಟು ಒಂದು ಲೋಟ ಹಾಲು ಕುಡಿದ್ರೆ ನಿಮಗೆ ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ ಹೆಣ್ಮಕ್ಳಿಗೆ, ಅದು ಬೇಗ ನಿಲ್ಲುತ್ತೆ. ಇದು ಅಲೋವೆರಾ ಜೆಲ್ಲು. ಮತ್ತು ನೋಡಿ, ನಾನು ಒಂದು ಆಲೂಗೆಡ್ಡೆನ ಹೀಗೆ ತುರಿದಿಟ್ಕೊಂಡಿದ್ದೀನಿ. ಇದ್ರದ್ದು ನಾವು ರಸ ತಕ್ಕೊಳ್ಳೋದು. ಒಂದು ಸಿಪ್ಪೆ ತಕ್ಕೊಂಡು ಆಲೂಗೆಡ್ಡೆನ ತುರಿದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಇದು ನೋಡಿ, ಇವಾಗ ಇದನ್ನು ರುಬ್ಕೊಂಡು ಬಂದಿದ್ದೀನಿ ಅಲೋವೆರಾ ಜೆಲ್ಲು. ಈಗ ಇದಕ್ಕೆ ಸೋಸ್ಕೊಂಬಿಡೋಣ. ನೀವು ಬಟ್ಟೆಲಾದರೂ ಸೋಸ್ಕೊಳ್ಬೋದು. ಆಲೂಗೆಡ್ಡೆದು ರಸ ಬೇಕಷ್ಟೇ.
ನೋಡಿ ಎಷ್ಟು ಬರುತ್ತೆ ನೋಡಿ. ನೋಡಿ ನೋಡಿ, ಆಲೂಗೆಡ್ಡೆದ್ದು ಆಗಲೇ ಸ್ಟಾರ್ಚ್ ಎಷ್ಟು ಚೆನ್ನಾಗಿ ಕೆಳಗೆ ನಿಂತಿದೆ ನೋಡಿ. ತುಂಬ ಒಳ್ಳೆಯದು ಆಲೂಗೆಡ್ಡೆ. ನಮಗೆ ಏನಾದರೂ ಕಲೆ ಇದ್ದರೂ ಹೋಗುತ್ತೆ. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ನಾನು ಮಾಡ್ತಿರೋದೇ ಎರಡೇ ಸೋಪು. ಅದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಈ ಅಲೋವೆರಾ ರುಬ್ಕೊಂಡಿದ್ವಲ್ಲ, ಅದು ನಾನು ತಗೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 4-5 ಡ್ರಾಪ್ಸ್ ಆದರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ನಾನು ಅದೇ ಹೇಳಿದ್ನಲ್ಲ, ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಮಾಡ್ತಿದ್ದೆ, ಆಮೇಲೆ ಮಾಡಿರಲಿಲ್ಲ. ಅದಕ್ಕೆ ಅವಳು ಅಮ್ಮ ಮಾಡ್ರಮ್ಮ ಅಂತ ಹೇಳಿದ್ಲು. ಇದು ಗಂಟಿಲ್ದಂಗೆ ಒಂಚೂರು ಕಲಿಸ್ಕೊಂಬಿಡಿ ನೀವು. ಇದು ಕಲಿಸ್ಕೊಳ್ಳೋಣ. ಇವಾಗ ಇದನ್ನು ಹೆಚ್ಕೊಳ್ಳೋಣ ನೋಡಿ. ಸ್ವಲ್ಪ ಸಾಕು, ತುಂಬ ಹಾಕೋದು ಬೇಡ. ಎರಡು ಸೋಪ್ಗೆ ನಾನು ಎಷ್ಟು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ಇಷ್ಟಾದರೆ ಸಾಕು. ಎಷ್ಟು, ಒಂದು ಬೆರಳಷ್ಟುದ್ದ, ಒಂದು ಬೆರಳಷ್ಟುದ್ದ ನಮಗೆ ಆದರೆ ಸಾಕು. ಸಣ್ಣದಾಗಿ ಹೆಚ್ಕೊಂಬಿಡೋಣ, ಕರಗಬೇಕಲ್ಲ ಅದಕ್ಕೋಸ್ಕರ. ತುರ್ಕೊಂಡ್ರೂ ಆಗುತ್ತೆ. ನೀವು ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಇದೇ ಫಸ್ಟ್ ಟೈಮ್ ಇದು ತರಿಸಿರೋದು. ಮೊದಲು ನಾನು ಬೇರೆ ಸೋಪಿಂದ ಮಾಡ್ತಿದ್ದೆ, ಸೋಪಿಂದ ಮನೇಲೇ ಸೋಪ್ ಮಾಡ್ತಿದ್ದೆ. ಇವಾಗ ಬೇಡ ಅದು ಅಂತ ಹೇಳಿ ನಾನು ಇದನ್ನು ತಂದಿರೋದು. ಈ ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ಟವ್ ಅಂಟಿಸ್ಕೊಳ್ಳೋಣ. ಇದು ನೀರು ಕಾಯಲಿ, ನೀರು ಬಿಸಿ ಆಗೋದಕ್ಕೆ ಮುಚ್ಚಿಟ್ಟಿರ್ತೀನಿ. ಮೋಲ್ಡ್ ಇಲ್ಲಪ್ಪ ನಮ್ಗೆ ತೊಗೊಳಕ್ಕೆ ಗೊತ್ತಾಗಲ್ಲ ಅಂದವರು ಈ ಥರ, ಇಲ್ಲ ಪೇಪರ್ ಕಪ್ಪು ಏನಿರುತ್ತೆ ನೀವು ಅದ್ರಲ್ಲಿ ಮಾಡ್ಕೊಳ್ಬೋದು. ಸಣ್ಣ ಸಣ್ಣ ಕಪ್ಪಿರುತ್ತಲ್ಲ, ಪ್ಲಾಸ್ಟಿಕ್ದೇ ಯೂಸ್ ಮಾಡಿ, ಅದ್ರಲ್ಲಿ ಬೇಗ ಬರುತ್ತೆ. ಸ್ಟೀಲ್ದೆಲ್ಲ ಅಂತ ಅಂದರೆ ನೀವು ಕೊಬ್ಬರಿ ಎಣ್ಣೆ ಹಚ್ಚಬೇಕಾಗತ್ತೆ ನೋಡಿ. ಇದನ್ನು ನಾನು ಈ ಥರ ಕಲಸಿಟ್ಕೊಂಡಿದ್ದೀನಿ.
ಈ ಕಡಲೆ ಹಿಟ್ಟು ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೆಸರು ಕಾಳು, ಕಡಲೆಬೇಳೆ, ರೋಸ್ ಪೆಟಲು, ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕ್ಕೊಂಡು ನಾನು ಬೀಸಿಟ್ಕೊಂಡ್ಬಿಟ್ಟಿರ್ತೀನಿ. ನಾವು ಕೃಷ್ಣನಿಗೂ ಈ ಎಣ್ಣೆ ಸ್ನಾನ ಮಾಡಿಸ್ತೀವಲ್ಲ, ಅವಾಗ ಇದೇ ಹಚ್ಚೋದು. ಕೃಷ್ಣ ಅಂದರೆ ನಮ್ಮನೇಲಿ 10 ತಿಂಗಳು ಮೊಮ್ಮಗ ಇದ್ದಾನೆ, ಅವನಿಗೂ ನಾವು ಇದೇ ಕಡಲೆ ಹಿಟ್ಟನ್ನೇ ಬಳಸೋದು. ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳೋರು ಮಾಡ್ಕೊಳ್ಬೋದು. ನೋಡಿ, ಇದು ರೆಡಿ ಆಯಿತು. ನೋಡಿ, ನೀರು ಕುದೀತಾ ಇದೆ. ಇವಾಗ ಇದನ್ನ ಇಡೋಣ. ಡಬಲ್ ಬಾಯ್ಲ್ ಅಂದರೆ ಈ ಥರ ಮಾಡೋದು. ನೀವು ಹೋಮ್ ಮೇಡ್ ಚಾಕ್ಲೇಟ್ ಮಾಡೋದಾದರೂ ಇದೇ ಥರ ಬೇಗ ಕರಗುತ್ತೆ. ಇದು ವ್ಯಾಕ್ಸ್ ಅಲ್ವಾ, ಹಾಗಾಗಿ ಹಿಡೀರೋ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಕರಗ್ತಾ ಇದೆ ನೋಡಿ, ಆರಾಮಾಗಿ ಮಾಡ್ಬೋದು. ನೋಡಿ ಎಷ್ಟು ಬೇಗ ಸುಲಭ ಕರಗ್ತು. ಆಮೇಲೆ ಜಾಸ್ತಿ ಬೆಲೆನೂ ಇಲ್ಲ, ತುಂಬ ಕಡಿಮೆಗೆ ಸಿಗುತ್ತೆ ಆನ್ಲೈನಲ್ಲಿ. ಮೋಲ್ಡ್ ಅಂತೂ ಬಿಡಿ, ಅದೇನು ವೇಸ್ಟ್ ಆಗುವಂಥದ್ದಲ್ಲ. ಕಾಲೇಜ್ಗೆ ಹೋಗೋ ಮಕ್ಳಿಗೆ ಮಾಡಿಕೊಡಿ, ಯಾಕಂದರೆ ಅವಕ್ಕೆ ಪಿಂಪಲ್ಲು ಹೊರ್ಗಡೆಯಿಂದ ಧೂಳಿಂದ ಬಂದಿರ್ತಾರೆ. ಅವ್ರಿಗೆ ಕಡಲೆ ಹಿಟ್ಟು ಹಚ್ಕೊಮ್ಮ ಅಂತಂದರೆ ಹೋಗಮ್ಮ ಟೈಮಿಲ್ಲ ಅಂತಾರೆ. ಹಾಗಾಗಿ ಈ ಥರ ಸೋಪ್ ಮಾಡಿಕೊಟ್ರೆ ನೀವು ಮನೆಯಲ್ಲೇ ಮಕ್ಕಳು ಚೆನ್ನಾಗಿ ಕಾಣಿಸ್ತಾರೆ, ಕಲೆ ಇರಲ್ಲ ಮುಖದಲ್ಲಿ. ನೋಡಿ ಇದು ಕರಗ್ತಾ ಇದೆ. ನೋಡಿ ಇದು ಫುಲ್ಲು ಕರಗ್ತು. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಕೆಳಗಿಳಿಸ್ಕೊಂಬಿಡಿ. ಕೆಳಗಿಳಿಸ್ಕೊಂಡು ನಾವು ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಹೇಳಿದ್ನಲ್ಲ, ನಾನು ಕಸ್ತೂರಿ ಅರಿಶಿನ ಹಾಕಿದ್ದೀನಿ ಇದಕ್ಕೆ, ಹಾಗಾಗಿ ಕಲರ್ ಬಂದಿದೆ. ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನೀವು ಮೋಲ್ಡ್ಗೆ ಹಾಕ್ಕೊಳ್ಳಿ. ಆರ್ಟ್ ಶೇಪ್ ಅಂದ್ಲು ನಮ್ಮ ವಾಗ್ಮಿ, ಆರ್ಟ್ ಶೇಪ್ಗೆ ಹಾಕ್ತಾಯಿದ್ದೀನಿ.
ಇದಕ್ಕೊಂದು ಹಾಕ್ತೀನಿ, ಚಿಕ್ಕ ಚಿಕ್ಕದಾಗೆ ಮಾಡ್ತೀನಿ ನಾನು. ಇದಕ್ಕೊಂದು ಹಾಕ್ಕೊಳ್ತೀನಿ ನೋಡಿ. ಇದೊಂದು ತೋರಿಸ್ತೀನಿ ನಿಮಗೆ. ನಿಮ್ಮ ಹತ್ರ ಯಾರ ಹತ್ರ ಆದರೂ ನಮಗೆ ಮೋಲ್ಡ್ ಇಲ್ಲಪ್ಪ, ನಮಗೆ ತೊಗೊಳಕ್ಕಾಗಲ್ಲ ಅಂತ ಅಂದೋರು ನೋಡಿ ಈ ಥರ. ಇವಾಗ ಇದು 2 ಅವರ್ ಹಾಗೆ ಬಿಟ್ಬಿಡೋಣ. ಹಾಗೆ ಬಿಟ್ಬಿಟ್ರೆ 2 ಅವರು ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಳ್ಬೋದು, ಇಲ್ದಿರ ಹಾಗೆ ಬಿಟ್ಟರೆ ನಮಗೆ ಸೋಪ್ ರೆಡಿ ಆಯಿತು. ಇದು ಮೋಲ್ಡಲ್ಲಾದರೆ ಎಷ್ಟು ನೀಟಾಗಿ ಬರುತ್ತೆ ನೋಡಿ. 2 ಅವರ್ ಆಯಿತು. ವಾವ್, ನೋಡಿ
ತೋರ್ಸು ನಂಗೆ, ತೋರ್ಸು ಬೇಗ.
ನೋಡಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ.
ಯಾಕೆ ಇನ್ನು ಫ್ರಿಜ್ಜಲ್ಲಿ ಇಡಬೇಕಾ?
ಇಲ್ಲ ಇಲ್ಲ, ಅಷ್ಟೇ ನೋಡಿ. ಹಾರ್ಟ್
ನನಗೆ ಬುಷು ಮಾಡ್ತಾ ಹಾರ್ಟ್ ತಗೊಳ್ಬೋದಾ?
ಬುಷು ಮಾಡ್ತಾ ಹಾರ್ಟ್ ತೊಗೊಳ್ಬೋದು.
ನನಗೆ ಹಾರ್ಟ್ ಯಾವಾಗಲೂ ಇಷ್ಟ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನಾನು ಒಂದ್ಸರಿ ಹಾರ್ಟ್ ಮುಟ್ಟುತ್ತೀನಿ ಕೊಡು.
ಮುಟ್ಟು ಮುಟ್ಟು ಮುಟ್ಟು, ಹಂಗೆ ಸುಮ್ಮನೆ ಮುಟ್ಟು.
ಸೋಪೆಲ್ಲ ಆಗೋಯ್ತು.
ಇದು ಇರುಚಿನಿ. ಇದು ಏನು ಅಂತ ಅಂದರೆ ನಾವು ನೊರೆ ನೊರೆ ಹಾಕಿದ್ದೀವಲ್ಲ ಅದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಾಗಿದೆ. ಬೌಲಲ್ಲಿ ಹಾಕ್ಕೊಳ್ಳಿ ಅಂತೇಳ್ಬಿಟ್ಟು ಮಾಡಿದೆ, ಹೇಗೆ ಬರುತ್ತೆ ನೋಡೋಣ.
ಎಷ್ಟು ದೊಡ್ಡ ಸೋಪು ಬೇಬಿ.
ನಾನು ಪೇಪರ್ ಕಪ್ಪಲ್ಲಿ ಮಾಡ್ತಿದ್ದೆ ಸ್ಟಾರ್ಟಿಂಗು, ಪೇಪರ್ ಕಪ್ ಇರಲಿಲ್ಲ, ಇದು ಬರಲ್ಲ.
ನಾನು ತರ್ತದ್ದೆ ಅಂಗಡಿಯಿಂದ ಹೋಗ್ಬಿಟ್ಟು.
ಅಂಗಡಿಯಿಂದ ತರ್ತಿದ್ದ ಬಂಗಾರ. ನೋಡಿ, ನೀವು ಸಣ್ಣ ಕಪ್ ತೊಗೊಂಡ್ರೆ ಚೆನ್ನಾಗಾಗತ್ತೆ.
ಕೊಡು, ನೋಡ್ಕೊಡ್ತೀನಿ.
ಇದು ಸಣ್ಣ ಕಪ್ ತೊಗೊಂಡ್ರೆ ಚೆನ್ನಾಗಾಗತ್ತೆ. ಇದು ಹಿಂಗೆ ಅಗಲ ಆಯಿತು. ನೀವು ಸಣ್ಣ ಉದ್ದ ಇರೋ ಅಂಥದ್ದು ಕಪ್ಪಿದ್ರೆ ತೊಗೊಳ್ಳಿ. ಇದರಲ್ಲೂ ನೋಡಿ ಬರುತ್ತೆ, ಆರಾಮಾಗಿ ಬರುತ್ತೆ. ನಾನು ಎದ್ದು ಬರುತ್ತೋ ಇಲ್ವೋ ಅಂತ ಹೇಳಿ ತೋರಿಸೋದಕ್ಕಷ್ಟೇ ನಾನು ಇದು ಮಾಡಿದೆ. ನಾನಿವಾಗ ಇದರಲ್ಲೇ ಯೂಸ್ ಮಾಡಿ ತೋರಿಸ್ತೀನಿ ನಾನು ಹೇಗೆ ನೊರೆ ಬರುತ್ತೆ ಏನು ಅಂತ ಹೇಳಿ.
ನಾನು
ಕಡಲೆ ಹಿಟ್ಟಲ್ವ, ತುಂಬ ಚೆನ್ನಾಗಾಗತ್ತೆ. ಈ ಕಡೆ ಬರ್ ಕಾಣಿಸಲ್ಲ ನೋಡಿ ಹೇಗೆ ನೊರೆ ಬರುತ್ತೆ ನೋಡಿ.
ನಾನು ನೋಡ್ತೀನಿ.
ನೋಡಿ ನಾವೀಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನೊರೆ ಕಡಲೆ ಹಿಟ್ಟು, ಅರಿಶಿಣ, ಆಮೇಲೆ ರೋಸ್ ಪೆಟಲು, ಹೆಸರು ಕಾಳು, ಗ್ಲಿಸ್ರಿನು ನೋಡಿ.
ನಾನು ಹಾಕೊಡ್ತೀನಿ.
ಏನೂ ಸ್ಮೆಲ್ ಇರಲ್ಲ ಇದು, ನೀರು ವೇಸ್ಟ್ ಮಾಡಬಾರ್ದು. ಏನೂ ಸ್ಮೆಲ್ ಇರಲ್ಲ, ಆದರೂ ಕಡಲೆ ಹಿಟ್ಟು ಥರ ಗಮ್ಮಂತಿದೆ ನೋಡಿ. ಎಷ್ಟು ನೊರೆ ಬಂತು ನೋಡಿ. ನೋಡಿ ನಾವು ಆದ್ಮೇನು ಈ ಕಡೆ ತೋರಿಸು ಕಂದ. ನೊರೆ ಬರ್ತಾ ಇದೆಯಲ್ವಾ, ಈ ಕಡೆ ಇಲ್ಲಿ ತೋರಿಸು, ಬಿದ್ದೋಯ್ತಾ, ಈ ಕಡೆ ತೋರಿಸು. ನಮ್ಮ ವಾಗ್ಮಿ ಕೈಲಿ ನೊರೆ ನೋಡಿ ಎಷ್ಟು ಬರ್ತಿದೆ. ಇದು ನಾವು ಆಲೂಗೆಡ್ಡೆ ರಸ ಹಾಕಿದ್ದೀವಿ. ನಾವು ದಿನಕ್ಕೆ 2-3 ಸರಿ
ಆಲೂಗಡ್ಡೆದು ವಾಸನೆ ಚೆನ್ನಾಗಿರತ್ತೆ.
ಚೆನ್ನಾಗಿದೆಯಲ್ವ ವಾಸನೆ? ನೋಡಿ, ಗಮ್ ಅಂತಿದೆ. ಎಷ್ಟು ನೊರೆ ಬಂತು. ಈ ಕಡೆ ತೋರ್ಸೋಕೆ ಅಲ್ಲಿ ಕಾಣಿಸಲ್ಲ. ಅವಳು ತೋರಿಸು ಅಂತಿದ್ದಾಳೆ ನೋಡಿ. ಚೆನ್ನಾಗಿದೆಯಲ್ಲ, ಗಮ್ಮಂತಿದ್ಯಾ ಕಂದ? ಮೂಸ್ ನೋಡು, ಗಮ್ಮಂತಿದೆಯಲ್ಲ. ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ ಏನು.
ನೀವು ಮಾಡ್ಕೊಳ್ಳಿ.
ನೋಡಿ.
ನಂಗೆ
ನೋಡಿ, ಕಡಲೆ ಬೇಳೆ, ಹೆಸರು ಕಾಳು, ರೋಸ್ ಪೆಟಲ್ಲು, ಅರಿಶಿಣ, ಆಲೂಗೆಡ್ಡೆ ರಸ, ಅಲೋವೆರಾ ಜೆಲ್ಲು, ಗ್ಲಿಸ್ರಿನು ಇಷ್ಟ ಹಾಕ್ಬಿಟ್ಟು ಮಾಡಿದ ಸೋಪು ತುಂಬ ಇಷ್ಟ ಆಯಿತು ನನಗೆ, ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆರಾಮಾಗಿ ಮಾಡ್ಕೊಳ್ಬೋದು. ನಮ್ಗೆ 10 ರೂಪಾಯಿನೂ ಖರ್ಚು ಬೀಳಲಿಲ್ಲ ಇದು. ನೋಡಿ, ಅದು ನನಗೆ ಇದಂತೂ ನಮಗೆ ವೇಸ್ಟ್ ಅಲ್ಲ ಬಿಡಿ, ಎಷ್ಟು ವರ್ಷ ಇಟ್ಟರೂ ನಮಗೆ ಯೂಸ್ ಆಗುತ್ತೆ ಇದು. ಆದರೆ ಇದು ನಮಗೆ ಒಂದು 10-20 ರೂಪಾಯಿಲೂ ನಮ್ಗೆ ಆಗಲಿಲ್ಲ ಅಲ್ವಾ? 20 ರೂಪಾಯಿ 3 ಸೋಪ್ ಅಂದರೆ ಆರಾಮಾಗಿ ಮನೇಲಿ ಮಾಡ್ಕೊಳ್ಬೋದಲ್ಲ. ಮೋಲ್ಡ್ ಪ್ಲಾಸ್ಟಿಕ್ ಕಪ್ಪಲ್ಲಿ ಹೇಗೆ ಬರುತ್ತೆ ಅಂತ ತೋರಿಸಿದ್ದು. ಇಷ್ಟೊತ್ತು ಈ ಸೋಪಿನ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.